ಈ ಹೋರಾಟಗಳನ್ನು ಶುರು ಮಾಡಿದ್ರು. ಜಾಗತಿಕ ನೀತಿಗಳು ರೈತರಿಗೆ ತೀವ್ರ ಹಾನಿ ತರುತ್ತವೆ ಎಂಬ ವಿಷಯಗಳನ್ನು ಸಮಾಜಕ್ಕೆ ಮನನ ಮಾಡಿದ್ದರು. BT ಬೀಜಗಳ ವಿರುದ್ಧ ಮತ್ತು ಕಾರ್ಪೊರೇಟೀಕರಣ ವಿರುದ್ಧ ರೈತರ ಹಕ್ಕುಗಳನ್ನು ರಕ್ಷಿಸಲು ಹೋರಾಟ, ಸ್ಥಳೀಯ ಕೃಷಿಯ ಬಲವರ್ಧನೆಗೆ ಮತ್ತು ಹಳ್ಳಿಗರ ಆರ್ಥಿಕ ಸ್ವಾವಲಂಬನೆಗೆ ಹೋರಾಟ, ಜಾಗತಿಕ ಮಟ್ಟದಲ್ಲಿ ಗ್ರಾಮೀಣ ಹಕ್ಕುಗಳ ಪರ ಹೋರಾಟ ಮಾಡಿದರು. ಈಗ ನನಗೆ ಚಿಕ್ಕವನಾಗಿದ್ದಾಗ ಮೊದಲನೇದು ನಿಮ್ಗೆ ಗೊತ್ತಿರೋಂಗೆ KFC ಹೋರಾಟ ನಡೀತು. ಅದು ಅಂತಾರಾಷ್ಟ್ರೀಯ ಒಂದು ಕಂಪನಿ ಮೊದಲನೇದು ಯಾವ್ದಾದ್ರು ಬಂದೈತೆ ಅಂತ ಹೇಳಿದ್ರೆ ಬಂದಿತ್ತು ಆಗಿನ ಕಾಲದಲ್ಲಿ ಅಂದ್ರೆ KFC ಬೆಂಗಳೂರಲ್ಲಿ, ಈ ಬ್ರಿಗೇಡ್ ರೋಡಲ್ಲಿ. ಆ ಹೋರಾಟದಲ್ಲಿ ನೂರಾರು ಜನ ರೈತರು ಬಂದು ಇಡೀ ಏನು ಅಂಗಡಿ ಇತ್ತು ಅದನ್ನ ನೆಲಸಮ ಮಾಡಿದ್ರು. ರೈತ ಸಂಘಟನೆ ಮುಂದಾಳತ್ವ ವಹಿಸ್ಕೊಂಡಿತ್ತು. ಅವಾಗಿಂದನೇ ಜಾಗತೀಕರಣ ವಿರುದ್ಧ ಯಾವ ತರ ನಮ್ಮ ಪ್ರತಿಯೊಬ್ಬರಿಗೂ ನೀವು ಅದೇ ಎಲ್ಲ ಸಂಘಟನೆಗಳು, ರೈತ ಸಂಘದವರು ಜೊತೆಗೆ ಎಲ್ಲಾರು ಸಂಘಟನೆಗಳು ಸೇರಿ ಆ ಹೋರಾಟಗಳನ್ನ ಮಾಡಿದಂಥದ್ದು. ಈ 1990 ಮತ್ತು 2000 ಪ್ರಗತಿಪರ ಸಂಘಟನೆಗಳ ಚಳುವಳಿ, ಮಹಿಳೆಯರ ಸಬಲೀಕರಣ, ಶಿಕ್ಷಣ ಹಕ್ಕುಗಳು ಮತ್ತು ಲಿಂಗ ಸಮಾನತೆಯ ಪರ ಹೋರಾಟ, ರೈತ ಮತ್ತು ಕಾರ್ಮಿಕರ ಹಿತಕ್ಕಾಗಿ ಸಹಾಯ ಮಾಡುವಂತ ನೀತಿಗಳನ್ನು ಪ್ರೋತ್ಸಾಹಿಸಿದರು. ಗಣಿ ಮತ್ತು ಅರಣ್ಯ ಪ್ರದೇಶದ ಹಳ್ಳಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಹೋರಾಟ, ಗ್ರಾಮೀಣ ಅಭಿವೃದ್ಧಿ ಯೋಜನೆಗಳು ರೈತರು ಮತ್ತು ಹಳ್ಳಿಗರಿಗೆ ತಲುಪಲು ಸಹಾಯ ಮಾಡಲಿ ರೈತರ ಬೆಳೆ ಮತ್ತು ಸಾಲ ಮನ್ನಾ ಹೋರಾಟ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ನೇತೃತ್ವದಲ್ಲಿ ರೈತರಿಗೆ ನ್ಯಾಯಯುತ ಬೆಳೆ ಬೆಲೆ, ಸಾಲ ಮನ್ನಾ ಮತ್ತು ಸಹಾಯಧನ ಬೇಡಿಕೆ, ರೈತ ಸಂಘಟನೆ ಐಕ್ಯತೆಯನ್ನು ಅಗತ್ಯವಾಗಿ ತೋರಿಸಲು ಹಲವಾರು ಸಾಧನೆಗಳನ್ನು ಮಾಡಿದರು. ಸರ್ಕಾರದ ನೀತಿಗಳನ್ನು ರೈತರಿಗೆ ಅನುಕೂಲವಾಗುವಂತೆ ಬದಲಾಯಿಸಲು ಒತ್ತಾಯಿಸಿದರು. ಕೃಷಿ ಸಮಗ್ರ ರಕ್ಷಣೆಗಾಗಿ ಬಲವಾದ ಧ್ವನಿಯನ್ನು ಎತ್ತಲಾಯಿತು. ಪ್ರಾಕೃತಿಕ ಸಂಪತ್ತನ್ನು ಲೂಟಿ ಮಾಡುವುದನ್ನು, ಹೊಡೆಯುವುದನ್ನು ವಿರೋಧಿಸಿ ಗ್ರಾಮೀಣ ಸಮುದಾಯಗಳು ಜಾಗೃತಿಯನ್ನು ಮೂಡಿಸಿದರು. ಹವಾಮಾನ ಬದಲಾವಣೆಗೆ ಪ್ರತಿಯಾಗಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲು ಸರ್ಕಾರವನ್ನು ಒತ್ತಾಯಿಸಿದರು. ಜಾಗತೀಕರಣ 1990ರ ನಂತರ ಹಲವಾರು ಚಳವಳಿಗಳನ್ನು ನಡೆದು ಜಾಗತೀಕರಣ ವಿರುದ್ಧ ಹೋರಾಟ, ಜಾಗತೀಕರಣದ ಪರಿಣಾಮಗಳಿಂದ ರೈತರ ಬದುಕಿಗೆ ತೀವ್ರ ಹಾನಿ ತಡೆಯಲು ಮತ್ತು ಆರ್ಥಿಕ ಸ್ವಾವಲಂಬನೆ ಹೋರಾಟ, ಸಾಮಾಜಿಕ ನ್ಯಾಯ, ದಲಿತರು ಮತ್ತು ಶೋಷಿತ ಸಮುದಾಯಗಳ ಹಕ್ಕುಗಳನ್ನು ಪ್ರೋತ್ಸಾಹಿಸಿ ಗ್ರಾಮೀಣ ಸಬಲೀಕರಣಕ್ಕೆ ಕೆಲಸ ಮಾಡಿದ್ದರು. ರೈತರ ಮತ್ತು ಪರಿಸರ ಹಕ್ಕುಗಳನ್ನು ಸಮನ್ವಯ, ರೈತರ ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆಯ ಸಾಮರಸ್ಯ ಸಾಧಿಸಿದರು. ಸಂಘಟಿತ ಹೋರಾಟ, ರೈತರು, ಮಹಿಳೆಯರು ಮತ್ತು ಶೋಷಿತ ಸಮುದಾಯಗಳ ಒಂದಾಗಿ ಹೋರಾಡಲು ಪ್ರೇರಣೆ ನೀಡಿದರು.
ಹಲವಾರು ಈ ಎಲ್ಲ ಹೋರಾಟ, ಹಲವಾರು ಸಂಘಟನೆಗಳು ಒಟ್ಟಿಗೆ ಬಂದು ಈ ಎಲ್ಲ ಇದಕ್ಕೆಲ್ಲ ಮುನ್ನುಡಿಯನ್ನ ಹಿಂದೆ ಏನು 1990ನೇ ಇಸ್ವಿಯಿಂದನೂ ಈ ತರ ಚಟುವಟಿಕೆಗಳನ್ನ ಮಾಡ್ಕೊಂಡು ಬಂದಿರೋಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಸ್ನೇಹಿತರೆ, ಮುಂದೇನು ಅನ್ನೋದು ನನಗೂ ಪ್ರಶ್ನೆ ಇದೆ. ಯಾವ ತರ ಚಟುವಟಿಕೆ ಈಗ ಶ್ರೀಮತಿ ಇಂದಿರಾ ಕೃಷ್ಣಪ್ಪ ಅವರು ಹೇಳದಂಗೆ ಇಲ್ಲಿ ತನಕ ನಡ್ಕೊ ಬಂದಿರೋಂಥದ್ದು ಯಾವ ತರ ನಮ್ಮ ರಾಜ್ಯನ ರೂಪಿಸಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತಿರೋಂಥದ್ದು. ಇಲ್ಲಿ ಹಲವಾರು ಹಿರಿಯರು ಮತ್ತು ನಾನು ಸೇರಿದಂಗೆ ಇಲ್ಲಿ ಮಾತಾಡಿದ್ದೀವಿ. ನಾವೆಲ್ಲ ಪ್ರಶ್ನೆ ಮಾಡ್ಕೋಬೇಕು, ಏನು ನಮ್ಮ ಕನ್ನಡ ಯಾವ ಥರ ಉಳಿಸ್ಬೇಕು, ಅದಾದ ನಂತರ ರೈತರನ್ನ ಯಾವ ಥರ ಮೇಲೆತ್ತಬೇಕು, ದಲಿತರನ್ನ ಮಹಿಳೆಯರಿಗೆ ಎಲ್ಲರಿಗೂ ಸಮಾನವಾಗಿ ನೋಡೋಕ್ಕೆ ಇನ್ನು ಯಾವ ಥರ ಹೋರಾಟಗಳನ್ನು ರೂಪಿಸ್ಬೇಕು. ನಾವು ದಿಟ್ಟ ಹೋರಾಟಗಳನ್ನ ಈಗಿನ ಕಾಲದಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ಹಿಂದೆ 90ರ ದಶಕ ಇಲ್ಲೆಲ್ಲ ಇದ್ದೀರಿ, 80ರ ದಶಕದಲ್ಲಿ ಇದ್ದಂಥ ದಿಟ್ಟ ಹೋರಾಟಗಳು ಈಗ ಇವಾಗ ಬೆರಳೆಣಿಕೆ ಅಷ್ಟೆ. ಅದು ನಿಮಗೆ ಗೊತ್ತಿರೋಂಥದ್ದು. ಈ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗದ ನಮ್ಮ ಏನು ಹಕ್ಕುಗಳಿಗೆ ಹೋರಾಟ ಮಾಡಬೇಕು.